Hello, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಇವಾಗ ಐದು ಗಂಟೆ ಐದೂವರೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೂ ವಾಯ್ಸ್ ಅಷ್ಟೊಂದು ಬರ್ತಾ ಇಲ್ಲ, ಯಾಕಂದರೆ ನಾವು ಸ್ವಲ್ಪ ಕೋಲ್ಡೋಗಿದೆಯಲ್ಲ, ಗಂಟ್ಲು ಕಟ್ತಾ ಇದೆ, ಅದರಿಂದ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಸೊ ಸ್ವಲ್ಪ ಸಾಂಗ್ ಕೇಳಿಸ್ತಾ ಇದೆ. ಎಲ್ಲೋ ದೇವಸ್ಥಾನದಲ್ಲಿ ಸಾಂಗ್ ಹಾಕಿದ್ದಾರೆ. ಏನೋ ಒಂಥರ ಖುಷಿ ಸಾಂಗ್ ಕೇಳೋಕ್ಕೆ ದೇವಸ್ಥಾನದಲ್ವಲ್ವಾ, ಚೆನ್ನಾಗಿರುತ್ತೆ ದೇವಸ್ಥಾನದಲ್ಲಿ ಸಾಂಗ್ ಹಾಕಿದರೆ. ನನಗಂತೂ ತುಂಬ ಇಷ್ಟ ದೇವ್ರ ಸಾಂಗುಗಳು ಆ ಥರ ಹಾಕಿರೋದ್ರಿಂದ. ನೋಡಿ, ಈ ಕಡೆಯೂ ಸ್ವಲ್ಪ ಕತ್ಲಂಗೆ ಇದೆ. ಇವಾಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನೋಡಿ, ಇದಾಗಲೇ ಪೂಜೆ ಮುಗಿಸಿ ಒನ್ ಅವರಿಗೆ ತೋರಿಸ್ತಾ ಇದ್ದೀನಿ. ಆವಾಗಲೇ ಏಳು ಗಂಟೆ ಆಗಿದೆ. ಏಳು ಗಂಟೆಗೆ ಆಗಲೇ ಪೂಜೆ ಮುಗ್ದಿತ್ತು. ಟಿಫನ್ಗೂ ಎಲ್ಲ ರೆಡಿ ಮಾಡಿಬಿಟ್ಟು ಒಂದು ಸ್ವಲ್ಪ ಕಾಫಿ ಕುಡಿದು ಅವ್ರಿಗೂ ಹಾಲು ಹಾಲು ಕಾಯಿಸಿ ಕೊಟ್ಟಿದ್ದೀನಿ, ಅವರು ಕುಡ್ದಿದ್ದಾರೆ. ಇವಾಗ ಟಿಫನ್ ಸ್ಟಾರ್ಟ್ ಮಾಡಬೇಕು. ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಬನ್ನಿ, ಇವಾಗ ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡೋಣ ಅಂತಿದ್ದೀನಿ. ನೋಡಿ, ಎಣ್ಣೆ ಇಟ್ಕೊಂಡಿದ್ದೀನಿ. ಅಂದರೆ ಒಂದು ಸ್ವಲ್ಪ ಸೈಡ್ ಡಿಶ್ ಆಗಿ ಏನಾದರೂ ಕರ್ದ್ಕೊಳ್ಳೋಣ ಅಂತ, ಅಂದರೆ ಕರಿಯೋದು ಅಂತೀವಿ, ಇಲ್ಲ ಇದು ಮಾಡೋದು ಅಂತೀವಿ. ನೋಡಿ, ಈ ಕಡೆ ತರಕಾರಿ ಎಲ್ಲ ಹೆಚ್ಚಿ ಹೆಚ್ಚಿಟ್ಕೊಂಡಿದ್ದು, ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು. ಅಂದರೆ ಸ್ನ್ಯಾಕ್ಸ್, ನಿಶಾಂತಿನ ಸ್ನ್ಯಾಕ್ಸ್ ಬಾಕ್ಸಿಗೆ ಅಲ್ಲಿ ಬೇರೆ ತಿ ಆಪಲ್ಲು, ವೆಜಿಟೇಬಲ್ ಅಷ್ಟೇ, ನಟ್ಸು ಇಷ್ಟೇ ಹಾಕಬೇಕು. ಅದರಿಂದ ಕ್ಯಾರೆಟು, ಸ್ವಲ್ಪ ಕ್ಯಾಪ್ಸಿಕಮು, ಒಂದು ಆಪಲ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅವ್ನಿಗೆ ಅವನಿಗೆ ಕ್ಯಾರೆಟು ಒಂದು ಸ್ವಲ್ಪ ಆಪಲ್ ಹಾಕಿ ಕಳಿಸ್ತೀನಿ. ಆದ್ದರಿಂದ ಅಂದರೆ ಇವಾಗ ಕ್ಯಾರೆಟ್ ಜಾಸ್ತಿ ಹಾಕಿದರೆ, ಅಂದರೆ ಡೈಲಿ ಒಂದಿನ ಇಲ್ಲಾಂದರೂ ಮತ್ತೊಂದು ದಿನ ನಾನು ಡೈಲಿ ಕೊ ಡೈಲಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಡೈಲಿ ತಿನ್ನಲ್ಲಲ್ಲ, ಒಂದಿನ ಬಿಟ್ಟು ಒಂದಿನ ಕೊಡ್ತೀನಿ. ಯಾಕಂದರೆ ಕ್ಯಾರೆಟ್ ಕೊಡೋದ್ರಿಂದ ಚೆನ್ನಾಗಿ ಬ್ಲಡ್ ಇಂಪ್ರೂವ್ಮೆಂಟ್ ಆಗುತ್ತೆ. ಅದರಿಂದ ನೋಡಿ, ಇವಾಗ ಅದು ಹಪ್ಳ ಫ್ರೈ ಎಣ್ಣೆಯಲ್ಲಿ ಇದು ಮಾಡ್ತಾಯಿದ್ದೀನಿ, ಸುಡ್ತಾಯಿದ್ದೀನಿ. ನನ್ನ ಮಗನೂ ಇದ್ದಾನೆ ಇಲ್ಲೇ. ಬೇಡಪ್ಪ ನೀನು ದೂರ ಸರ್ಕೋ ಅಂದರೆ ಅವ್ನು ಕೇಳ್ತಾನೆ ಇಲ್ಲ, ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ ಒಂದೊಂದೇ ಹಾಕ್ತಾಯಿದ್ದಾನೆ. ಅವ್ನು ಹೋದ್ಮೇಲೆ ನನ್ನ ರಾಯನ್ ಬರ್ತಾನೆ, ಇವ್ನು ನೋಡಿಬಿಟ್ಟು ಅವ್ನು ಬರ್ತಾನೆ. ಅವ್ನು ಯಾಕೋ ಹೊರಗೆ ನಿಂತ್ಕೊಂಡಿದ್ದಾನೆ. ಇವಾಗ ಅವ್ನು ಬಂದುಬಿಟ್ಟು ನೋಡಿ ಏನು ಮಾಡ್ತಾನೋ ಗೊತ್ತಿಲ್ಲ. ಇವಾಗ ನೋಡಿ, ಅವನೊಂದು ಇದು ಬೇರೆ ಹಪ್ಪಳ ಹಾಕಿದ್ದಾನೆ. ಅವ್ನು ಏನು ಮಾಡ್ತಾನೆ, ಇವನು ಅದನ್ನೇ ಮಾಡಬೇಕಾದ್ರಿಂದ ನೋಡಿ, ಇವಾಗ ಈ ಹಪ್ಪಳನೂ ಕರ್ಕೊಂಡಿದ್ದೀನಿ. ಅದು ತುಂಬ ದಿನ ಆಯಿತು, ಐದಾರು ತಿಂಗಳೇ ಆಗಿಬಿಡ್ತು ತಂದುಬಿಟ್ಟು. ಕೆಮ್ಮು ಕಫ ಇರೋದ್ರಿಂದ ಮಕ್ಕಳಿಗೆ ನಾನು ಮಾಡೇ ಇರಲಿಲ್ಲ ಸರಿಯಾಗಿ ಆ ಎಣ್ಣೆ ಐಟಮು. ಎಣ್ಣೆ ಐಟಮ್ ಅಂದರೆ ಒಂದು ಆರೆಂಟು ತಿಂಗಳಾಯ್ತೇನೋ ಜಾಸ್ತಿ ಈ ಥರ ಹೊರ್ಗಡೆ ತಿಂದಿದ್ದೀವಿ, ಮನೇಲಿ ಜಾಸ್ತಿ ಮಾಡಿಲ್ಲ. ಇವಾಗೆಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಸೈಡಿಗೆ. ನೋಡಿ, ಇವಾಗ ಸಾಸಿವೆ ಜೀರಿಗೆ ಹಾಕ್ತಿದ್ದೀನಿ ಕ್ಯಾಪ್ಸಿಕಮ್ ಚಿತ್ರಾನ್ನಕ್ಕೆ. ಸಾಸಿವೆ ಜೀರಿಗೆ ಹಾಕ್ಬಿಟ್ಟು ಕಡಲೆಬೇಳೆ ಹಾಕ್ತಿದ್ದೀನಿ. ಇದು ಕಡಲೆಬೀಜನ ಹುರಿದು ತೆಗೆದಿಟ್ಕೊಂಡಿದ್ದೀನಿ, ನಿಮಗೆ ಇದರಲ್ಲಿ ತೋರಿಸಿಲ್ಲ, ಸ್ಕಿಪ್ಪಿಂಗ್ ಮಿಸ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಇವಾಗ ಕಡಲೆಬೇಳೆ ಹಾಕಿದ್ಮೇಲೆ ನಾ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಖಾರ ನೋಡಿ ಹಾಕ್ಕೊಳ್ರಿ, ನಾನು ಎರಡೇ ಹಾಕ್ಕೊಂಡಿದ್ದೀನಿ. ಇವಾಗ ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇವೆಲ್ಲ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಬೆಳಗ್ಗೆನೇ ಪೂಜೆ ಮಾಡಿದರೆ, ಅಂದರೆ ಬೇಗ ಪೂಜೆ ಮಾಡಿದರೆ ಬೇಗ ಕೆಲಸ ಆಗ್ತಾವಲ್ಲ, ಅದರಿಂದ ನಾನು ಆಲ್ಮೋಸ್ಟ್ ನಾನು ಬೆಳಗ್ಗೆ ಏಳು ಗಂಟೆ ಅಷ್ಟೊತ್ತಿಗೆ ಪೂಜೆ ಮುಗಿಸ್ಬಿಡ್ತೀನಿ. ಒಟ್ಟು ಎಂಟು ಗಂಟೆ ಒಳಗೆ ಪೂಜೆ ಆಗಿರುತ್ತೆ. ಎಲ್ಲರೂ ಹೇಳ್ತಾರೆ ಇಷ್ಟು ಬೇಗ ಮಾಡೋ ಬದಲು ಇನ್ನೂ ಬೇಗ ಮಾಡ್ಬೋದಲ್ಲ, ಐದು ಗಂಟೆ ಅಷ್ಟೊತ್ತಿಗೆ, ಆರು ಗಂಟೆ ಒಳಗೆ, ಐದು ಗಂಟೆ ಒಳಗೆ ಮಾಡ್ಬೋದಲ್ಲ ಅಂತಾರೆ. ಅಷ್ಟು ಬೇಗ ಎದ್ದೇಳೋಕ್ಕೂ ಆಗಲ್ಲ. ಫುಲ್ ನನಗೆ ಅಂದರೆ ಕೋಲ್ಡ್ ಆದರೆ ಬೇಗ ಹೋಗೋದಿಲ್ಲ ಗಂಟಲೆಲ್ಲ ಕಟ್ಕೊಂಡು, ಅದರಿಂದ ಆದಷ್ಟು ಯಾ ಟ್ರೈ ಮಾಡ್ತೀನಿ ಅಂತಂದು ಹೇಳ್ತೀನಿ. ಅಂದರೆ ಅಕ್ಕಪಕ್ಕ ಮನೆಯವ್ರು ಇರ್ತಾರಲ್ಲ, ಹೇಳ್ತಾರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದರೆ ಒಳ್ಳೆಯದು ಅಂತ. ಟ್ರೈ ಮಾಡೋದೆ, ನಿಮಗೂ ತೋರಿಸ್ತೀನಿ ಅಕಸ್ಮಾತಾಗಿ ನಾನು ಟ್ರೈ ಮಾಡಿದರೆ. ಅಷ್ಟೊತ್ತಲ್ಲಿ ಮಾಡ್ಬೋದು ಫ್ರೆಂಡ್ಸ್, ನನಗೆ ಫುಲ್ಲು ಎಲ್ತು ಅಂದರೆ ಆರೋಗ್ಯನೇ ಹಾಳಾಗ್ಬಿಡುತ್ತೆ ಆ ಥರ. ಆದ್ದರಿಂದ ಟ್ರೈ ರಿಸ್ಕ್ ತಗೊಳಕ್ಕೆ ಹೋಗಲ್ಲ ಅಷ್ಟೇ. ನೋಡಿ ಇವಾಗ ಟೊಮೊಟೊ ಹಾಕ್ಕೊಂಡಿದ್ದೀನಿ, ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಇದು ಟೊಮೊಟೊ ಒಂದು ಸ್ವಲ್ಪ ಸಾಫ್ಟ್ ಆಗಲಿ, ಅಂದರೆ ಇದ್ರ ಜೊತೆ ಕ್ಯಾಪ್ಸಿಕಮ್ ಹಾಕೊತೀವಲ್ಲ, ಕ್ಯಾಪ್ಸಿಕಮ್ ಹಾಕ್ಕೊಂಡು ಫ್ರೈ ಮಾಡೋದು. ಅಂದರೆ ಅಷ್ಟೊತ್ತಲ್ಲಿ ಪೂಜೆ ಮಾಡ್ಬೋದು ಫ್ರೆಂಡ್ಸ್. ಹಬ್ಬದ ಟೈಮಲ್ಲಿ ಮಾತ್ರ ಆ ಥರ ಮಾಡ್ಕೊತೀನಿ, ಬೇರೆ ಟೈಮಲ್ಲೆಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ. ಏನು ಒಂಬತ್ತು ಗಂಟೆ ಒಳಗೆ ಎಂಟು ಗಂಟೆ ಒಳಗೆ ಮಾಡ್ಕೊತೀನಿ ಅಷ್ಟೇ. ನನಗೆ ಇನ್ನೊಂದು ಫ್ರೆಂಡ್ಸು, ಒಬ್ಬಳೇ ಕೆಲಸ ಮಾಡೋಕ್ಕಂದ್ರೆ ಬೇಜಾರು. ನಮ್ಮ ಮನೆಯವರು ಅಷ್ಟೊಂದು ಕಂಪ್ನಿ ಕೊಡೋಲ್ಲ, ಅವರಾಯ್ತು ಅವ್ರ ಮೊಬೈಲ್ ಆಯಿತು ಅವ್ರ ನಿದ್ದೆ ಆಯಿತಾ. ಅದರಿಂದ ನಾನು ಸಾಂಗ್ ಹಾಕ್ಕೊಂಡು ನಾನು ಅಡುಗೆ ಮಾಡೋದಾಗಲಿ ಬೇರೆ ಕೆಲಸಗಳು ಮಾಡೋದಾಗಲಿ ಏನು ಬಟ್ಟೆ ವಾಶ್ ಮಾಡೋವಾಗ ಒಂದು ಸಾಂಗ್ ಕೇಳಲ್ಲ. ಅದು ಬಿಟ್ಟರೆ ಬಟ್ಟೆ ಒಣಗಾಕೋವಾಗ ಅಷ್ಟು ಬಿಟ್ಟರೆ ಬಟ್ಟೆ ಮಡ್ಚೋವಾಗ ಸ್ನಾನ ಮಾಡೋವಾಗೂ ಕೇಳಲ್ಲ. ಆಮೇಲೆ ಅದನ್ನ ಕಮೆಂಟಲ್ಲಿ ತಿಳಿಸಿರ. ಬೇರೆ ಟೈಮಲ್ಲೆಲ್ಲ ಸಾಂಗ್ ಹಾಕ್ಕೊಂಡು ಕೆಲಸ ಮಾಡ್ತಾ ಇರ್ತೀನಿ. ನೋಡಿ ಸಾಂಗ್ ಅಂದರೆ ತುಂಬ ಇಷ್ಟ ನನಗೆ. ಇವಾಗ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಹಾಕ್ಕೊಂಡು ಇದೊಂದು ಸ್ವಲ್ಪ ಫ್ರೈ ಆಗಬೇಕಲ್ವ ಕ್ಯಾಪ್ಸಿಕಮ್ಮು, ಇದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಉಪ್ಪು ಅರಿಶಿನ ಹಾಕ್ಕೊಂಡ್ಬಿಟ್ರೆ ಅದು ಬೇಗ ಫ್ರೈ ಆಗುತ್ತೆ ಅಂತ ಅಷ್ಟೇ. ನೀವೇ ಯಾವ ಥರ ಮಾಡ್ತೀರಿ ಕ್ಯಾಪ್ಸಿಕಮ್ ಚಿತ್ರಾನ್ನ ಅಂತ ತಿಳಿಸಿ. ಇವಾಗ ಉಪ್ಪು ಹಾಕ್ಕೊತಿದ್ದೀನಿ ನೋಡಿ. ಇದಕ್ಕೆ ಉಪ್ಪು ಸ್ವಲ್ಪ ಅರಿಶಿನ ಇವೆರಡನ್ನೂ ಹಾಕ್ಕೊಂಡು ರುಚಿಗೆ ತಕ್ಕ ತಕ್ಕಷ್ಟು ನೋಡಿ ಹಾಕ್ಕೊಳ್ಳಿ. ಇವೆರಡನ್ನೂ ಹಾಕ್ಕೊಂಡು ಇವೆರಡು ಫ್ರೈ ಮಾಡ್ಕೊಂಡು ಇಟ್ಟಿದ್ದೀನಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಮಸಾಲೆ ಕ್ಯಾಪ್ಸಿಕಮ್ ಚಿತ್ರಾನ್ನ ಅದು ಮಾಡ್ತೀನಿ, ಎರಡು ಟೈಪಲ್ಲಿ ಮಾಡ್ತೀನಿ ಕ್ಯಾಪ್ಸಿಕಮ್ ಚಿತ್ರಾನ್ನ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೇಕಿದ್ರೆ ಅದನ್ನೂ ಮಾಡಿ ತೋರಿಸ್ತೀನಿ. ನೋಡಿ ಇವಾಗ ಶೇಂಗಾ ಬೀಜ ಹುರಿದಿಟ್ಕೊಂಡಿದ್ನಲ್ಲ ಅದನ್ನೂ ಸ್ವಲ್ಪ ಹಸಿ ಕೊಬ್ಬರಿ ಎರಡು ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಎರಡು ಫ್ರೈ ಮಾಡಿಬಿಟ್ಟು, ಅಂದರೆ ಕ್ಯಾಪ್ಸಿಕಮ್ ಮಸಾಲೆ ಚಿತ್ರಾನ್ನ ಅದು ಟೇಸ್ಟ್ ಸಖತ್ತಾಗಿರುತ್ತೆ, ಈ ಥರನೂ ಚೆನ್ನಾಗಿರುತ್ತೆ. ಅಂದರೆ ಒಂದೇ ತಿನ್ನ ಒಂದೇ ಥರ ತಿಂದು ಬೋರಾಗಿದ್ದರೆ ಎರಡು ಥರ ಮಾಡ್ಕೊಳೋದು ಚೆನ್ನಾಗಿರುತ್ತೆ ಅಂತ ಅಷ್ಟೆ ಅಷ್ಟೇ. ನೋಡಿ ಇದು ಅಂದರೆ ಲೈಟ್ ಫೋಕಸ್ ಬೆಳಕಿಗೆ ವೈಟ್ ವೈಟ್ ಥರ ಕಾಣಿಸ್ತೈತೆ. ಅದು ಹೇಳಬೇಕು ಅಂದರೆ ಎಲ್ಲೋ ಮತ್ತು ಗ್ರೀನ್ ಮಿಕ್ಸ್ ಆದಾಗ ಹೆಂಗಿರುತ್ತೋ ಆ ಥರ ಇದೆ. ಫುಲ್ ವೈಟು ಇಲ್ಲ, ಫುಲ್ಲು ಗ್ರೀನು ಇಲ್ಲ, ವೈಟು ಗ್ರೀನು ಎಲ್ಲೋ ಆ ಥರ ಫುಲ್ಲು ಮಿಕ್ಸ್ ಆದಾಗ ಹೆಂಗಿರುತ್ತೋ ಹಂಗಿದೆ. ಅಂದರೆ ಲೈಟ್ ಫೋಕಸ್ ಅಲ್ಲ, ಆ ಥರ ವೈಟ್ ವೈಟ್ ಕಾಣ್ತಾಯಿದೆ ನೋಡಿ. ನಾನು ಇಲ್ಲಿ ಸಗಣಿ ಸಾರಿಸ್ಬಿಟ್ಟು ರಂಗೋಲಿ ಹಾಕಿದ್ದಾರೆ. ನಂಗೆ ತುಂಬಾ ಇಷ್ಟ. ಅಂದರೆ ನನಗೆ ರಂಗೋಲಿನೇ ಹಾಕೋಕ್ಕೆ ಬರೋಲ್ಲ ಫ್ರೆಂಡ್ಸ್, ಒಂದು ಐದಾರು ಬರುತ್ತೇನೋ ಅಷ್ಟೇ. ಅಂದರೆ ನಾವು ಎಂಟು ವರ್ಷದಿಂದ ಮೇಲೇ ಇರ್ತೀವಲ್ಲ, ಅಷ್ಟೊಂದು ರಂಗೋಲಿ ಹಾಕಲ್ಲ. ಅಂದರೆ ಊರಲ್ಲಿ ಹೋದರೆ ಅತ್ತೆ ಮನೆ ಹತ್ರ ಅಲ್ಲಿ ಹಾಕ್ತೀನಿ ಮನೆ ಮುಂದೆ. ಇಲ್ಲಿ ಜಾಸ್ತಿ ಇರ್ತೀವಲ್ಲ, ರಂಗೋಲಿನೇ ಕರ್ತಿ ಕಲ್ತಿರಲ್ಲ. ಅಲ್ಲಿ ಹೋದ ತಕ್ಷಣ ರಂಗೋಲಿ ಹಾಕ್ಬೇಕಂದ್ರೆ ಅಷ್ಟು ನೀಟಾಗೂ ಬರೋಲ್ಲ ಒಂದೊಂದು ಸರಿ. ಹಬ್ಬದ ಟೈಮಲ್ಲಿ ಹೋಗ್ತೀವಲ್ಲ ಆವಾಗ. ನೋಡಿ, ಇಬ್ಬರು ಓಡೋಡಿ ಹೋಗ್ತಾ ಇದ್ದಾರೆ. ಅಲ್ಲ ಒಬ್ಬ ಆಂಟಿ ಬೈತಿದ್ದಾಳೆ, ಓಡೋಗ್ಬಿಟ್ರು ನಿಧಾನಕ್ಕೆ ಹೋಗ್ರು ಅಂತ. ಅದಕ್ಕೆ ಹಿಂದೆ ತಿರುಗಿ ತಿರುಗಿ ನೋಡ್ಕೊತ ಹೋಗ್ತಾ ಇದ್ದಾರೆ. ಎಷ್ಟು ನಿಧಾನಕ್ಕೆ ಹೋಗ್ರಿ ಅಂದ್ರೂ ಹೋಗಲ್ಲ. ಇವಾಗ ಬಿಟ್ಬಿಟ್ಟು ಬರ್ತಾ ಇದ್ದೀನಿ ನಿಶಾಂತನ ಸ್ಕೂಲ್ಗೆ ಬಿಟ್ಬಿಟ್ಟು. ಇದು ಇದಾಗಲೇ ಸಾಯಂಕಾಲ ಆರು ಹತ್ತಕ್ಕೆ. ಇವಾಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಕಾಫಿ ಕುಡಿಯೋಣ ಅಂತ ಶುಂಠಿ ಕಾಫಿ ಮಾಡ್ತಾಯಿದ್ದೀನಿ. ನೋಡಿ, ಆರು ಹತ್ತಾಗಿದೆ, ಶುಂಠಿ ಕಾಫಿ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಕೆಮ್ಮು ನೆಗಡಿ ಇದೆಯಲ್ಲ, ಶುಂಠಿ ಕಾಫಿ ಕುಡಿಯೋಣ ಅಂತ. ನೋಡಿ, ಮೆಣಸು ಒಂದು ಸ್ವಲ್ಪ ಹಸಿ ಶುಂಠಿ ಬೆಲ್ಲ ಇಷ್ಟು ಹಾಕ್ಕೊಂಡು ಕುದಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಇಷ್ಟು ಹಾಕ್ಕೊಂಡು ಕುದಿಸ್ತೀನಿ. ಅಂದರೆ ಒಂದು ಗ್ಲಾಸ್ ನೀರಿಗೆ ಅರ್ಧ ಗ್ಲಾ ಮುಕ್ಕಾಲು ಗ್ಲಾಸ್ ಆಗೋಷ್ಟು ಕುದಿಸ್ತೀನಿ ಅಷ್ಟೇ. ಇವಾಗ ಕುದ್ದಿದೆ, ಇದಕ್ಕೆ ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ಹಾಕ್ಕೊಂಡ್ಬಿಟ್ಟು ಇದನ್ನ ಇವಾಗ ಸೋಸ್ಕೊಂಡು ಎಲ್ಲರೂ ಕೂತ್ಕೊಂಡು ಕುಡಿತಾ ಇದ್ದೀವಿ ನೋಡಿ. ರಸ್ಕ್ ತಗೊಂಡಿದ್ದೀವಿ, ರ ಅಂದರೆ ಕಾಫಿ ಜೊತೆ ಚೆನ್ನಾಗಿರುತ್ತೆ ರಸ್ಕ್ ಅಂತ. ಇವಾಗ ಎಲ್ಲರೂ ಕೂತ್ಕೊಂಡು ಕುಡಿತಾ ಇದ್ದೀವಿ ರಸ್ಕ್ ತಿನ್ಕೊತ. ನೋಡಿ, ನಾನು ಹಾಲು ಜಾಸ್ತಿ ಹಾಕ್ಕೊಂಡು ಮಾಡ್ತೀನಿ ಕಾಫಿ ಆಗಲಿ, ನನಗೆ ಹಿಂಗೆ ಇಷ್ಟ. ಈ ವಿಡಿಯೋ ಹೆಂಗಿತ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್, ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ.